ರೋಗ ನಿರೋಧಕ ಶಕ್ತಿ ಕುಂಠಿತಗೊಂಡಿರುವ ವಯಸ್ಕರಲ್ಲಿ ಬಿಸಿಜಿ ಲಸಿಕೆ ನೀಡುವುದರಿಂದ ಸಮುದಾಯದಲ್ಲಿ ಕ್ಷಯ ಸೋಂಕಿನ ಪ್ರಮಾಣ ಕಡಿಮೆ ಮಾಡಲು ವಯಸ್ಕರ ಬಿಸಿಜಿ ಲಸಿಕೆ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ದಿಲೀಶ್ ಸಾಸಿ ಅವರು ತಿಳಿಸಿದರು. ಅವರು ಇದೀಗ ಕಾರವಾರ ತಾಲೂಕಿನ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೈತಕೋಲ್ನಲ್ಲಿ ತಾವೇ ಸ್ವತಃ ಬಿಸಿಜಿ ಲಸಿಕೆ ಪಡೆಯುವುದರ ಮೂಲಕ ವಯಸ್ಕರ ಬಿಸಿಜಿ ಲಸಿಕಾಕರಣದ ಮಹತ್ವವನ್ನು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ನೀರಜ್ ಬಿವಿ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳಾದ ಡಾಕ್ಟರ್ ನಟರಾಜ್ ಕೆ, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳಾದ ಡಾಕ್ಟರ್ ಹರ್ಷ ವೆಂಕಟೇಶ್, ಡಾಕ್ಟರ್ ಶಗುಫಾ ಹಾಗೂ ಇಲಾಖಾ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ಟ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, 5 ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. 15 ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ. ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ 9449762453 ಅಥವಾ 9740667554 ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ 9449762453 ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ 9740667554. ಇಂದೇ ಸಂಪರ್ಕಿಸಿ.